ಮದುವೆ ಆದ್ರೆ ₹5 ಲಕ್ಷ, ಎಣ್ಣೆ ಸಿಗ್ತಾ ಇಲ್ಲ, ಆದ್ರೂ ಮದುವೆ ಆದ್ರೆ 5 ಲಕ್ಷ ಕೊಡ್ತೀವಿ ಅಂತವ್ರೆ yatnal ಮತ್ತೆ ಮುತಾಲಿಕ್. ಏನ್ ಕತೆ ಇದು? ಮ್ಯಾಟ್ರ್ ಬೇರೆ ಇದು. ಹಿಂದೂ ಯುವಕರಿಗೆ Basangouda Patil Yatnal ಭರ್ಜರಿ ಆಫರ್ನ ಕೊಟ್ಟಿದ್ದಾರೆ. ಮುಸ್ಲಿಂ ಹೆಣ್ಮಕ್ಳನ್ನ ಮದುವೆ ಆದ್ರೆ ₹5 ಲಕ್ಷ ಕೊಡ್ತೀವಿ ಅನ್ನೋದು ವಿಜಯಪುರದಲ್ಲಿ ಶಾಸಕ yatnal ಘೋಷಣೆಯನ್ನ ಮಾಡಿದ್ದಾರೆ. ಮುಸ್ಲಿಂ ಯುವತಿಯನ್ನ ಪ್ರೀತಿಸಿದ್ದಕ್ಕೆ ಕೊಲೆ ಮಾಡಲಾಗಿದೆ ಹಿಂದೂ ಯುವಕನನ್ನ. ಆಗಸ್ಟ್ 3ರಂದು ಮುಸ್ಲಿಂ ಯುವಕನಿಂದಲೇ ಕೊಲೆ ಆಗಿತ್ತು, ಹಿಂದೂ ಯುವಕನ ಕೊಲೆ ಆಗಿತ್ತು. ಹಿಂದೂಗಳನ್ನ ಕೊಲೆ ಮಾಡುವ ಮನಸ್ಥಿತಿ ಮುಸಲ್ಮಾನರಲ್ಲಿದೆ, ಮುಸ್ಲಿಮರಿಗೆ ಮಾತ್ರ ಈಗಿನ ಸರ್ಕಾರ ನೆರವಾಗ್ತಿದೆ. ಲವ್ ಜಿಹಾದ್ ಮಾಡಿದಾಗ ಅಲ್ಪಸಂಖ್ಯಾತರಿಗೆ ರಕ್ಷಣೆ, ಮುಸ್ಲಿಂ ವ್ಯಕ್ತಿ ಕೊಲೆಯಾಗಿದ್ರೆ ಪರಿಹಾರ ಕೊಡ್ತಾರೆ, ನೌಕರಿ ಕೊಡ್ತಾರೆ. ಯಾವ ಮಾನದಂಡ ಆಧರಿಸಿ ಸರ್ಕಾರ ಕೊಡುತ್ತದೆ? ಈಗ ಹಿಂದೂ ಯುವಕ ಗವಿಸಿದ್ದಪ್ಪ ಕೊಲೆಯಾಗಿದೆ, ಅದೇ ರೀತಿ ಹಿಂದೂ ವ್ಯಕ್ತಿ ಕುಟುಂಬಕ್ಕೂ ಪರಿಹಾರವನ್ನು ಕೊಡಿ, ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ಳದಿದ್ರೆ ಪ್ರತಿಭಟನೆ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರಕ್ಕೆ ಕೊಪ್ಪಳದಲ್ಲಿ yatnal ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. yatnal 5 ಲಕ್ಷ ಕೊಟ್ಟರೆ ನಾವು ಮದುವೆ ಮಾಡಿಸ್ತೇವೆ, ಕೆಲಸವನ್ನು ಕೊಡ್ತೀವಿ ಅಂತ ಪ್ರಮೋದ್ ಮುತಾಲಿಕ್ ಹೇಳಿದ್ದಾರೆ. ಶ್ರೀರಾಮ್ ಸೇನೆಯ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್. ಕೊಪ್ಪಳದಲ್ಲಿ ಹಿಂದೂ ಯುವಕ ಮುಸ್ಲಿಂ ಯುವತಿಯನ್ನ ಮದುವೆ ಆದ ಕಾರಣ ಹಿಂದೂ ಯುವಕನನ್ನ ಹತ್ಯೆ ಮಾಡಲಾಗಿತ್ತು. ಇದರ ಹಿನ್ನೆಲೆ ಪ್ರತಿಭಟಿಸುವ ಕಾರಣಕ್ಕೆ yatnal ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಸ್ಲಿಂ ಯುವತಿನ ಮದುವೆ ಆದ್ರೆ ಹಿಂದೂ ಯುವಕರನ್ನ ಮರ್ಡರ್ ಮಾಡ್ತೀರಾ ನೀವು? ಹಂಗಾರೆ ನಾನು ಘೋಷಣೆ ಮಾಡ್ತೀನಿ ಅಂತ yatnal ಮುಸಲ್ಮಾನ ಯುವತಿಯನ್ನ ಪ್ರೀತಿಸಿ ಮದುವೆಯಾದರೆ 5 ಲಕ್ಷ ಕೊಡ್ತೀನಿ ಅಂತ ಮುತಾಲಿಕು ನಾವು ಮದುವೆ ಮಾಡಿಸ್ತೀವಿ, ಕೆಲಸನೂ ಕೊಡ್ತೀವಿ ಅಂತ ಹೇಳ್ತಾವ್ರೆ. ಪ್ರೀತಿಸಿ ಪ್ರೀತಿಸಿ ದ್ವೇಷಕ್ಕಾಗಿ ಅಲ್ಲ, ಪ್ರೀತಿಗಾಗಿ. ದ್ವೇಷಕ್ಕಾಗಿ ಪ್ರೀತಿ ಮಾಡೋದ್ರಲ್ಲಿ ಏನು ಅರ್ಥ ಆಯ್ತಲ್ಲಿ? ಅದು ಮುಸಲ್ಮಾನರು ಮಾಡಿದ್ರು ಅದೇ ಕತೆ, ಹಿಂದೂಗಳು ಮಾಡಿದ್ರು ಅದೇ ಕತೆ. ಪ್ರೀತಿಗಾಗಿ ಪ್ರೀತಿ ಇರಲಿ, ದ್ವೇಷಕ್ಕಾಗಿ ಪ್ರೀತಿ ಇದ್ರೆ ಅದು ಪ್ರೀತಿ ಅಲ್ಲ, ಅದು ದ್ವೇಷನೇ. ಅಗೇನ್ ಕೊಪ್ಪಳದ ಘಟನೆಯನ್ನು ಖಂಡಿಸ್ಬೇಕು. ಕೊಪ್ಪಳದ ಘಟನೆ ಇದೆಯಲ್ಲ, ಮುಸಲ್ಮಾನ ಯುವತಿಯನ್ನ ಹಿಂದೂ ಯುವಕ ಮದುವೆ ಆದ ತಕ್ಷಣ ಹಿಂದೂನು ಮರ್ಡರ್ ಮಾಡ್ತೀರಿ ಅನ್ನೋದಾದ್ರೆ ಪ್ರೀತಿನ ಕೊಲೆ ಮಾಡ್ದಂಗೆ. ಅದು ಯಾರೋ ಇನ್ನೊಬ್ಬ ಧರ್ಮ ಮತ್ತೊಬ್ಬ ಧರ್ಮ ಅಂತಲ್ಲ. ಹಾಗಾಗಿ ಈಗ ನೀವೇನು ಕರೆ ಕೊಟ್ಟಿದ್ದಾರೆ ಯತ್ನಾಳ್ರು ಮತ್ತು ಮುತಾಲಿಕ್, ಇದು ಪ್ರೀತಿಯ ಸಂದೇಶವನ್ನು ಕೊಡಿ. ದ್ವೇಷದ ಕಾರಣಕ್ಕೆ ಪ್ರೀತಿ ಮಾಡಿದ್ರೆ ಏನಾಗತ್ತಲ್ಲಿ? ಎಸ್, ತಾವೇನು ಹೇಳ್ತೀರಿ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.